ನಾವು ಕೋಡಿಹಳ್ಳಿಯವರು. ನನ್ನ ಹೆಸರು ಸೌಮ್ಯ ಅಂತ, ಬಾಲಚಂದ್ರ ಗೌಡ್ರು ಮಗಳು. ನಾವು ಈಗ ಸುಮಾರು ಒಂದು ಆರು ತಿಂಗಳ ಹಿಂದೆ ಅಜ್ಜರನ್ನ ಊರು ಒಟ್ಟಿಂದ ಕರ್ಕೊಂಡು ಹೋಗಿದ್ವಿ. ಊರೊಳಗೆ ತುಂಬ ಸಮಸ್ಯೆ ಇತ್ತು ಅಂತ ಒಂದು ಸ್ವಾಮಿಯರು ಹೇಳಿದರು, ಸಾತ್ನಳ್ಳಿ ಅಜ್ಜರನ್ನ ಕರ್ಕೊಂಡು ಬಂದು ಊರು ತುಂಬ ಓಡಾಡ್ಸ್ರಿ, ಅವರು ಅರ್ಧ ಸಮಸ್ಯೆ ಬಗೆಹರಿಸ್ತಾರೆ ಅಂತ. ಅವಾಗ ಕರ್ಕೊಂಡು ಹೋಗಿದ್ವಿ. ಅವಾಗ ಅಜ್ಜರು ಸುಮಾರು ಸಮಸ್ಯೆನ ಬಗೆಹರಿಸಿದ್ರು. ಹಾಗೆ ಒಂದು ಅದು ಮೂಲ ಸಮಸ್ಯೆ ಎಲ್ಲಿಂದ ಬರ್ತಾ ಇದೆ ಅನ್ನೋದನ್ನು ತೋರಿಸಿ ಅಲ್ಲೊಂದು ಲಿಂಗ ಮುದ್ರೆ ಕಲ್ಲನ್ನು ಸ್ಥಾಪಿಸ್ರಿ ಅಂತೇಳಿ ಜಾಗ ತೋರಿಸಿ ಗುರ್ತು ಮಾಡಿ ಹೋಗಿದ್ದರು. ಆ ಹೋಗೋ ಟೈಮಲ್ಲಿ ಲಾಸ್ಟು ದಿನ ಅವರು ಎಲ್ಲ ಕಾರ್ಯಕ್ರಮ ಮುಗಿದು ಮಠಕ್ಕೆ ಬರೋ ಟೈಮಲ್ಲಿ ನಮ್ಮ ಮನೆಗೆ ಬಂದು ನಮ್ಮನೆ ಟಿ ವಿ ಹಾಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡ್ರು. ಅವಾಗ ನಾವು ಮನೆಯವರೆಲ್ಲ ಸೇರಿ, ಇಲ್ಲ ಅಜ್ಜರೇ, ನಿಮ್ಮನ್ನು ಬೇಸಿಗೆಯಲ್ಲಿ ಕರೆಸಿ ನಿಮ್ಮ ಸೇವೆ ಮಾಡ್ತೀವಿ ಅಂತೇಳಿ ಆಶೀರ್ವಾದ ತಗೊಂಡಿದ್ವಿ. ಅವಾಗ ಅಜ್ಜರು ಆಶೀರ್ವಾದ ಕೊಟ್ಟು ಹಾಗೆ ಇಳಿದು ಹೋದರು ಮನೆಯಿಂದ. ಅವಾಗಿಂದ ನಾವು ಅಜ್ಜರನ್ನ ಕರೆಸ್ಬೇಕು ಅಂತೇಳಿ ಒಂದು ಮನಸ್ಸಲ್ಲೇ ಮಾಡ್ಕೊಂಡಿದ್ವಿ. ಕಾರಣಾಂತರದಿಂದ ತಕ್ಷಣ ಬರೋಕ್ಕಾಗಲಿಲ್ಲ. ಹಾಗಾಗಿ ಏಪ್ರಿಲ್ ತಿಂಗ್ಳಿಗೆ ಬಂದು ಅಜ್ಜರ್ದು ಡೇಟ್ ತಗೊಂಡು ಹೋದ್ವಿ. ಅಜ್ಜರು ನಾಲ್ಕು ದಿನ ನಮಗೆ ಡೇಟ್ ಕೊಟ್ಟಿದ್ರು. ಹಾಗಾಗಿ ಮೊನ್ನೆ ಮೇ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತು ಒಂದು ನಾಲ್ಕು ದಿನ ನಾವು ಮತ್ತು ನಮ್ಮ ಚನ್ ಚಿಕ್ಕಪ್ಪ ಆದ ಚೆನ್ನಪ್ಪ ಗೌಡ್ರು ಇಬ್ಬರು ಸೇರಿ ಕರೆಸಿದ್ವಿ ಅಜ್ಜರನ್ನ. ಎರಡು ದಿನ ಬಾಲಚಂದ್ರ ಗೌಡ್ರು ನಮ್ಮ ತಂದೆ ನಮ್ಮ ಮನೆಯಲ್ಲಿ ಅಜ್ಜರ್ದು ಇದಾಯಿತು. ಎರಡು ದಿನ ನಮ್ಮ ಚಿಕ್ಕಪ್ಪ ಅವ್ರ ಮನೇಲಾಯಿತು. ನಮ್ಮ ಮನೆಗೆ ಅಜ್ಜರು ಬಂದಾಗ ನಮ್ಮದು ಒಂದು ಮೂಲ ನಮ್ಮ ಅಜ್ಜಂದು ಒಂದು ಆಸ್ತಿ ಇತ್ತು. ಅದು ಎರಡು ಎಕರೆ ತೋಟ ಮಾಡಿದ್ವಿ. ಇನ್ನೆರಡು ಎಕರೆ ಸ್ವಲ್ಪ ಸಮಸ್ಯೆ ಇದೆ, ಅಲ್ಲಿ ಬೇಡ, ಏನು ಮಾಡೋದು ಬೇಡ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದರು. ಹಾಗಾಗಿ ಅಜ್ಜರ್ನಲ್ಲಿ ಕರ್ಕೊಂಡು ಹೋಗಿ ಒಂದು ಸತಿ ತೋರಿಸ್ಬೇಕು, ಏನು ಹೇಳ್ತಾರೆ ಅಂಥೇಳಿ ತುಂಬ ಅಂದ್ಕೊಂಡಿದ್ವಿ. ಮತ್ತು ಅಲ್ಲೊಂದು ನಾಗಚೌಡಿನೂ ಪ್ರತಿಷ್ಠಾಪನೆ ಮಾಡಿದ್ವಿ. ಅಜ್ಜರ್ನಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಅಪ್ಪಣೆ ಕೇಳಿದ್ವಿ, ಇದು ಉಳುಮೆ ಮಾಡಿ ಮಾಡಬೇಕೋ ಅಥವಾ ಬೇಡವೋ ಅಂಥೇಳಿ, ಅಂದರೆ ಆ ಜಮೀನನ್ನು ಖಾಲಿ ಬಿಡ್ಬೇಕಾ ಅಂತ. ಅಜ್ಜರು ಏನೂ ತೊಂದರೆ ಇಲ್ಲ, ಉಳುಮೆ ಮಾಡಿರಿ ಅಂತೇಳಿ ಆಶೀರ್ವಾದ ಕೊಟ್ಟರು. ಅಲ್ಲಿಂದ ಮತ್ತೆ ನಮ್ಮನೆಗೆ ಬಂದ್ವಿ. ಆಮೇಲೆ ನಿನ್ನೆ ದಿನ ಚಿಕ್ಕಪ್ಪನ ಮನೆಗೆ ಹೋಗಿದ್ರು. ಇವತ್ತು ಅಜ್ಜರು ಆಶೀರ್ವಾದ ಎಲ್ಲ ಮಾಡಬೇಕಾದ್ರೆ ಚಿಕ್ಕಪ್ಪನ ಮನೆ ಹತ್ರ ಜಾಗ ಅಂದರೆ ನಾವು ಡಿವೈಡ್ ಆದಮೇಲೆ ಅಲ್ಲಿ ಒಂದು ಬಾವಿ ಇತ್ತು ಮೂಲತಃ. ಆ ಬಾವಿ ಅಂದರೆ ಹೊಸ ಮನೆ ಕಟ್ಟಿದ ಮೇಲೆ ಆ ಬಾವಿನ ಮುಚ್ಚಿಸಿದ್ರು. ಈಗ ಅಜ್ಜರು ಅದನ್ನು ಓಪನ್ ಮಾಡಬೇಕು ಅಂಥೇಳಿ ಓಪನ್ ಮಾಡಿ ಅಲ್ಲಿ ಒಂದು ಚೌಡಮ್ಮ ಇದೆ ಬೌ ಬಂಡಿಯಲ್ಲಿ, ಆ ಚೌಡಮ್ಮನ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಜಾಗನೂ ತೋರಿಸಿದ್ರು, ಮತ್ತು ಬಾವಿನೂ ತೆಗೀರಿ ಅಂತೇಳಿ ತೋರಿಸಿದ್ರು. ಮತ್ತು ಅವ್ರದ್ದು ಇದು ಕೊಟ್ಟಿಗೆ ಮನೆ ಸ್ವಲ್ಪ ಸಮಸ್ಯೆ ಇತ್ತು, ಅದನ್ನು ನೀವು ಈ ಜಾಗದಾಗ ಮಾಡಿರಿ ಅಂತೇಳಿ ಆ ಕೊಟ್ಟಿಗೆ ಮನೆಯೂ ಸಹ ಜಾಗ ತೋರಿಸ್ಕೊಟ್ರು ಅವರು. ಅಲ್ಲಿಂದ ಮತ್ತೆ ನಮ್ಮ ಮನೆಗೆ ಬಂದರು. ನಮ್ಮದೊಂದು ಮೂಲ ಮೂಲ ನಮ್ಮ ಅಜ್ಜಿ ಅತ್ತೆ ಅತ್ತೆದಿರು ಎಲ್ಲರೂ ಪೂಜೆ ಮಾಡೋಂತಹ ಒಂದು ಪತ್ರೆ ಮರ ಇತ್ತು, ಅದು ತಂತಾನೇ ಒಣಗಿ ಹೋಗಿತ್ತು. ನಾವು ಅಂದ್ಕೊಂಡಿದ್ವಿ ಅಲ್ಲೊಂದು ಪತ್ರೆ ಗಿಡ ನೆಡಬೇಕು ಅಂತ, ಆದರೆ ಆಗಿರಲಿಲ್ಲ. ಆದರೆ ಅಜ್ಜರು ನೀವು ಪತ್ರೆ ಮರ ಅಲ್ಲಿ ನೆಟ್ಟು ಅದನ್ನು ಅಭಿಷೇಕ ಮಾಡಬೇಕು, ಅಲ್ಲಿ ಪೂಜೆ ಮಾಡಬೇಕು ಅಂತೇಳಿ ಎರಡೆರಡು ಸತಿ ಬಂದು ತೋರಿಸಿದ್ರು, ಜಾಗನೂ ಸಹ ತೋರಿಸಿದ್ರು. ಆ ತೋರಿಸೋ ಟೈಮಲ್ಲಿ ಅವರು ಮೊದಲೇನು ಊರೊಟ್ಟಿಂದ ಕರೆಸಿದಾಗ ಏನು ಲಿಂಗ ಮುದ್ರೆ ಕಲ್ಲನ್ನು ನೀವು ಸ್ಥಾಪನೆ ಮಾಡಬೇಕು, ಇಲ್ಲಿಂದನೇ ಸಮಸ್ಯೆ ಅಂತ ತೋರಿಸಿದ್ರಲ್ಲ, ಆ ಜಾಗಕ್ಕೆ ಯಾರ ಯಾರೂ ಇಲ್ಲದೇನೆ ಅಜ್ಜರೇ ಸೀದಾ ಅಲ್ಲಿಗೆ ಹೋಗ್ಬಿಟ್ರು ಜಾಗ ಹುಡ್ಕೊಂಡು. ಕೊನೆಗೆ ಊರಿನ ಜನ ಎಲ್ಲ ನಾವೆಲ್ಲರೂ ಅಜ್ಜರಿಂದೆ ಹೋಗಿ ಆ ಜಾಗ ಆ ಜಾಗಕ್ಕೆ ಅವ್ರು ಹೋಗಿ ನಿಂತ್ಕೊಂಡ ತಕ್ಷಣ ಮತ್ತೆ ಅಲ್ಲಿ ಪೂಜೆ ಮಾಡಿ ಎಲ್ಲ ಇದನ್ನು ಮಾಡಿ ಆಮೇಲೆ ಬಂದು ಅಜ್ಜರು ಪವಡಿಸಿದ್ರು. ಇಷ್ಟೆಲ್ಲ ಪವಾಡ ತೋರಿಸಿದ್ರು ಕೋಡಿಹಳ್ಳಿಯಲ್ಲಿ. ತುಂಬ ಚೆನ್ನಾಗಿ ಕಾರ್ಯಕ್ರಮ ಆಯಿತು, ಊರವರೆಲ್ಲ ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡಿಕೊಟ್ರು. ನಾವು ವೈಯಕ್ತಿಕವಾಗಿ ಕರೆಸಿದ್ದೀವಿ ಅನ್ನೋ ಒಂದು ಫೀಲಿಂಗ್ಸೇ ಬರಲಿಲ್ಲ. ಅಜ್ಜರು ಅಷ್ಟು ಚೆನ್ನಾಗಿ ಪವಾಡ ಮಾಡಿದರು. ಪ್ರತಿ ಸಲನೂ ಅಜ್ಜರನ್ನ ಕರೆಸ್ಬೇಕು ಅಂತೇಳಿ ಮನ್ಸಲ್ಲಿ ಮಾಡ್ಕೊಂಡಿದ್ದೀವಿ. ಅಜ್ಜವ್ರು ಅದೇ ಥರ ನಮಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೊದಲಿಗೆ ಶಾಂತ ಹಳ್ಳಿಯ ಅಜ್ಜರಿಗೆ ಪಾ ಸಾತ್ನಳ್ಳಿ ಅಜ್ಜರಿಗೆ ಮೊದಲಿಗೆ ಪಾದಗಳಿಗೆ ಪಣವೊಟ್ಟು, ನನ್ನ ಹೆಸರು ವೀರೇಂದ್ರ ಅಂತೇಳಿ. ನಾನು ಕೋಡಿಹಳ್ಳಿಯ ಮೊಮ್ಮಗನನು. ನಮ್ಮ ಊರು ಶಾನವಳ್ಳಿ. ಕೋಡಿಹಳ್ಳಿಯ ಗ್ರಾಮಸ್ಥರು ಅತಿ ವಿಜೃಂಭಣೆಯಿಂದ ಇಪ್ಪತ್ತೆಂಟನೇ ತಾರೀಕು ಇಲ್ಲಿಂದ ಅಜ್ಜರನ್ನ ಕೋಡಿಹಳ್ಳಿ ಗ್ರಾಮಕ್ಕೆ ಕರ್ಕೊಂಡು ಹೋದರು. ಊರ ಗ್ರಾಮಸ್ಥರು ಎಲ್ಲರೂ ಕೂಡಿಕೊಂಡು ಅಜ್ಜರ ಸೇವೆಯನ್ನು ಭಾಳ ಮನಸ್ಫೂರ್ತಿಕವಾಗಿ ಹೃತ್ಪೂರ್ವಕದಿಂದ ಅಜ್ಜರ ಸೇವೆಯನ್ನು ತುಂಬ ಚೆನ್ನಾಗಿ ನಡೆಸಿಕೊಟ್ಟರು. ನಾವು ಸಾಕಷ್ಟು ಬಾರಿ ಅಜ್ಜರ ಪವಾಡಗಳನ್ನು ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಬಾಯಿಯಿಂದ ಕೇಳ್ತಾ ಇದ್ದೀವಿ. ಆದರೆ ನೋಡುವ ಸೌಭಾಗ್ಯವನ್ನು ನಮ್ಮ ಅಜ್ಜನ ಮನೆಯಲ್ಲಿ ಈ ಮೂರು ನಾಲ್ಕು ದಿನದಲ್ಲಿ ಸಾಕಷ್ಟು ರೀತಿಯ ಪವಾಡಗಳನ್ನು ನೋಡಿದ್ವಿ. ನೋಡಿದ ಮೇಲೆ ಭಕ್ತಿ ಅಂದರೆ ಏನು, ದೇವರೆಂದ್ರೇನು, ನಂಬಿಕೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯ ಯಾವ ರೀತಿ ಇಡಬೇಕು. ಹಾಗಾಗಿ ನಾವು ಎಲ್ಲ ಇರುವಂಥ ಎಲ್ಲ ಧರ್ಮದವರು ಎಲ್ಲರೂ ಸೇರ್ಕೊಂಡು ದೇವರ ಬಗ್ಗೆ ಎಷ್ಟು ಇರಬೇಕು, ಯಾವ ಥರ ಇರಬೇಕು ಅನ್ನೋದನ್ನ ಅಜ್ಜನ ನೋಡಿ ನಮಗೆ ಭಾಳ ಒಂಥರ ದಿಕ್ಕು ತೋಚಿದಂಗಾಯಿತು. ಹಲವಾರು ಪವಾಡಗಳು ಜನರ ಕಣ್ಣೆದುರಿಗೆ ತೋರಿಸ್ಕೊಟ್ಟಂಥ ಸಾಕ್ಷಿ ಮತ್ತು ಇದುಗಳು ಕಾಣ್ತಾ ಇದ್ವು ಕೋಡಿಹಳ್ಳಿಯಲ್ಲಿ. ಹಾಗಾಗಿ ಕೋಡಿಹಳ್ಳಿಯ ಊರ ಗ್ರಾಮಸ್ಥರು ಹಾಗೂ ನಮ್ಮ ಅಜ್ಜನ ಮನೆಯಲ್ಲಿ ನಡೆದಂಥ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಎಲ್ಲ ಪ್ರಸಾದದಿಂದ ಹಿಡಿದು ಪ್ರತಿಯೊಂದು ಪೂಜೆ ಪುನಸ್ಕಾರಗಳು ಭಾಳ ಯಾವುದೇ ವಿಘ್ನಗಳು ಆಗದ ಹಾಗೆ ಚೆನ್ನಾಗಿ ನಡೆಸಿಕೊಟ್ಟರು. ಊರಲ್ಲಿ ಸಾಕಷ್ಟು ಪವಾಡಗಳು ಆದವು. ಅವನ್ನೆಲ್ಲ ಹೇಳ್ತಾ ಹೋದರೆ ಒಂದೇ ಎರಡೇ ಸಾಕಷ್ಟು ನಡೀತಾ ಹೋದವು. ಹೀಗೆ ಪ್ರತಿಯೊಂದು ಊರಿನವರು ಈ ಥರ ಅಜ್ಜನ ಕರ್ಕೊಂಡೋಗಿ ತಮ್ಮ ತನು ಮನ ಧನದಿಂದ ಹೆಚ್ಚಿನ ಸೇವೆಯನ್ನು ಮಾಡಲಿ. ಆ ಶಕ್ತಿಯನ್ನು ಪ್ರತಿಯೊಬ್ಬರಿಗೂ ಸಾತ್ನಳ್ಳಿಯ ಅಜ್ಜರು ದಯಪಾಲಿಸಿ ಅಂತ ಕೇಳ್ಕೊಂತ ಸೊ ಅವರ ಪಾದಗಳಿಗೆ ನಾನು ಚಿರಋಣಿಯಾಗಿರುತ್ತೇನೆ.
ಈ ಹಿಂದೆ ನಿಮ್ಮ ಊರಿಗೆ ಕರ್ಕೊಂಡು ಹೋಗಿದ್ರ ಅಜ್ಜಾರ್ನ?
ನಮ್ಮ ಊರಿಗೆ ಕರ್ಕೊಂಡೋಗಿಲ್ಲ. ಇವತ್ತು ನಾನು ಕೋಡಿಹಳ್ಳಿಯ ಗ್ರಾಮದಲ್ಲಿ ಆದಂಥ ನೋಡಿ ನಾನು ಈಗ ನಾನು ಬಂದುಗುಟ್ಟೆಗೆ ನಾನು ನಿಮ್ಮ ಸಾತ್ನಹಳ್ಳಿ ಹಿರಿಯರ ಹತ್ರ ನಾನು ಬೇಡ್ಕೊಂಡೆ. ನಾನು ದೀಪಾವಳಿ ಬೆಳಗ್ಗೆ ಶಾನವಳ್ಳಿ ಗ್ರಾಮಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಅವ್ರನ್ನಂತ ಬೇಡಿಕೆ ಇಟ್ಟೆ. ಆಯಿತು ಬನ್ನಿ, ಒಂದು ದಿವಸ ಬಂದು ನೀವು ಭಿನ್ನ ಹಾಕಿ ಹೋಗಿ ನಿಮ್ಮ ಶಾನವಳ್ಳಿ ಗ್ರಾಮಕ್ಕೂ ಕರ್ಕೊಂಡು ಹೋಗಿ ಅಂತ ಹೇಳಿದರು. ನನಗೂ ಸಂತೋಷ ಆಗಿದೆ. ನಾನು ಶಕ್ತಿಯನುಸಾರ ಅಜ್ಜನ ಕರ್ಕೊಂಡೋಗಿ ನಮ್ಮೂರಿಗೂ ಇವಂಥ ಹಲವಾರು ಪವಾಡಗಳಾದಂಥ ನಿರ್ದೇಶನಗಳನ್ನ ನಮ್ಮೂರ ಜನತೆಗೂ ಬ ಉಣಬಡಿಸಲು ಬಯಸುತ್ತೇನೆ ನಾನು.